R S S versus Congress. R S S ಪಥ ಸಂಚಲನಕ್ಕೆ ಕಾಂಗ್ರೆಸ್ ಸರ್ಕಾರ ಪಟ್ಟು ಬಿಡದೆ ಪರ್ಮಿಷನ್ ಅನ್ನ ನಿರಾಕರಿಸುವುದರ ಮೂಲಕ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಬ್ರೇಕ್ ಹಾಕೋದಕ್ಕೆ ರೆಡಿಯಾಗಿದೆ. ಅದರಲ್ಲೂ ಚಿತ್ತಾಪುರದಲ್ಲಿ ಮಾತ್ರ ಇದು ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಯಾಕೆ ಅಂತಂದ್ರೆ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಬ್ರೇಕ್ ಹಾಕೋದು ಒಂದು ಕಡೆ ಇರಲಿ, ಆರ್ ಎಸ್ ಎಸ್ ಪಥ ಸಂಚಲನ ದಿನವೇ ನಾವು ಪಥ ಸಂಚಲನ ಮಾಡ್ತೀವಿ ಅಂತ ಹಲವಾರು ಸಂಘಟನೆಗಳು ಇದ್ದಕ್ಕಿದ್ದಂತೆ ಅದೇ ಡೇಟ್ಗೆ ಅದೇ ಟೈಮಲ್ಲಿ ಅದೇ ರೂಟ್ ಮ್ಯಾಪ್ ಅಲ್ಲಿ ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಾ ಇರೋದು ಬಹಳಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಭೀಮ್ ಆರ್ಮಿ, ದಲಿತ್ ಪ್ಯಾಂಥರ್ಸ್, ರೈತ ಸಂಘ ಸೇರಿದಂತೆ ಕ್ರಿಶ್ಚಿಯನ್ ಸಮ್ ಕಮ್ಯುನಿಟಿದು ಸಮ್ ಸಂಘಟನೆ, ಸೊ ಈ ರೀತಿ ಹಲವಾರು ಸಂಘಟನೆಗಳು ಇದ್ದಕ್ಕಿದ್ದಂತೆ ಅದೇ ದಿನ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳಿರೋದು ಅಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಕ್ರಿಯೇಟ್ ಮಾಡಿದೆ. ಆದರೆ ಈ ವಿಷಯ ಕೋರ್ಟ್ನಲ್ಲೂ ಹೋಯ್ತು. ಕೋರ್ಟಲ್ಲಿ ಹೇಳಿದ್ರು, ದಯವಿಟ್ಟು ನೀವು ಶಾಂತಿ ಸಭೆ ಮಾಡಿ, ಎಲ್ರಿಗೂ ಅವಕಾಶ ಮಾಡಿಕೊಡಿ, ಯಾರಿಗೂ ಏನು ಬಿಡಕ್ಕೆ ಹೋಗಬೇಡಿ, ಎಲ್ಲರಿಗೂ ಅವಕಾಶ ಮಾಡಿಕೊಡಿ, ಆದರೆ ಎಲ್ಲರಿಗೂ ಬೇರೆ ಬೇರೆ ದಿನಗಳಲ್ಲಿ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡಿ ಅಂತ.